Hi, welcome back to my channel Lucky Tiffins. ಇಂದಿನ ಅಡಿಗೆ ನಿಪ್ಪಟ್ಟು ಕೋಡುಬಳೆ. ಮೊದಲಿಗೆ ಒಂದು ಪ್ಯಾನಲ್ಲಿ ಪ್ಯಾನಲ್ಲಿ ಎರಡು ಬಟ್ಟಲು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಒಂದು ಬಟ್ಟಲು ಹುರ್ಗಡ್ಲೆಯನ್ನು ಹುರ್ಕೊಂಡು ಪುಡಿ ಮಾಡಿಕೊಳ್ಳಿ, ಅದನ್ನು ಹಾಕ್ಕೊಳ್ಳಿ. ನಂತರ ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಅರಿಶಿಣ ಮತ್ತು ಒಂದೆರಡು ಸ್ಪೂನು ಅಚ್ಚ ಖಾರದ ಪೌಡರು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದೆರಡು ಸ್ಪೂನು ಎಳ್ಳು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಬಿಸಿನೀರು ಮಾಡಿಕೊಂಡು ಒಂದೆರಡು ಲೋಟ ಬಿಸಿನೀರು ಕಾಯಿಸ್ಕೊಂಡು ಹಾಕ್ಕೊಳ್ಳಿ. ನೋಡಿ, ನಿಧಾನವಾಗಿ ಕಲಸ್ಕೋಬೇಕು. ನಿಧಾನವಾಗಿ ನಂತರ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಬೇಕಾದರೆ ಕಡಲೆ ಬೀಜ ಕೂಡ ಹಾಕೋಬೋದು. ಎಲ್ಲವನ್ನು ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಕೈಯಲ್ಲೇ ನೀಟಾಗಿ ಕಲಸ್ಕೊಳ್ಳಿ. ಈಗ ಸ್ವಲ್ಪ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಕಲಸಿ ಒಂದು ಐದು ನಿಮಿಷ ಇಡಿ. ನೋಡಿ, ಇವಾಗ ಮ್ಯಾಟ್ ಮೇಲೆ ನಿಧಾನವಾಗಿ ನಿಮಗೆ ಕೋಡ್ಬಳೆ ಬೇಕಾದರೆ ಕೋಡ್ಬಳೆ ಮಾಡ್ಕೊಳ್ಳಿ, ಅಥವಾ ನಿಪ್ಪಟ್ಟು ಬೇಕಾದರೂ ಮಾಡ್ಕೋಬೋದು. ನೋಡಿ, ಎರಡು ಕೂಡ ಒಂದೇ ಹಿಟ್ಟಲ್ಲಿ ಮಾಡ್ಕೋಬೋದು. ಸೂಪರಾಗಿ ಬರ್ತವೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಟ್ಕೊಳ್ಳಿ. ನೀವು ಬೇಕಿದ್ದರೆ ಕವರ್ ಮೇಲೆ ಹಾಕೋಬೋದು. ನೋಡಿ, ಇವಾಗ ಈ ಥರ ಕೋಡ್ಬಳೆನ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡ್ಕೊಳ್ಳಿ. ನಂತರ ಎಣ್ಣೆ ಕಾದಿದ್ದ ಎಣ್ಣೆಗೆ ಒಂದೊಂದಾಗಿ ಬಿಡಬೇಕು. ನೋಡಿ, ಚೆನ್ನಾಗಿ ಎರಡು ಕಡೆ ಬೇಯಿಸಬೇಕು. ಸಿಂಪಲ್ಲಾಗೆ ಮಾಡ್ಕೋಬೋದು, ಕ್ರಿಸ್ಪಿಯಾಗೆ ಬರುತ್ತೆ. ನೀವೇನು ಎಕ್ಸ್ಟ್ರಾ ಕೂಡ ಹಾಕಾಗಿಲ್ಲ. ನೀವು ಬೇಕಾದ್ರೆ ಮಸಾಲ ಕೂಡ ರುಬ್ಕೊಂಡು ಹಾಕೋಬೋದು ಅದಕ್ಕೆ.
ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನಿಪ್ಪಟ್ಟು ಕೂಡ ರೆಡಿ. ನೋಡಿ, ನಮ್ಮ ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.